ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ. ಶ್ರೀ ಗುರುಭ್ಯೋ ನಮಃ. ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ವಂದ್ಯಂ ಚ ತ್ರಿಷು ಲೋಕೇಶು ಪ್ರಣಮಾಮಿ ಬೃಹಸ್ಪತಿಂ. ನನ್ನ ಎಲ್ಲ ಅಧ್ಯಾತ್ಮ ಮತ್ತು ಜ್ಯೋತಿಷ್ಯದ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನಮಗೆ ಗೋಚಾರದ ಫಲಗಳನ್ನು ನಾನು ಪ್ರತಿ ತಿಂಗಳು ನಿಮಗೆ ತಿಳಿಸ್ತಾ ಬರ್ತಾ ಇದ್ದೇನೆ. ಅದೇ ತರಹದಲ್ಲಿ ಗ್ರಹಗಳಲ್ಲಿ ಉತ್ತಮ ಸ್ಥಾನ ಅಥವಾ ಅವನ ಅನುಗ್ರಹ ನಮ್ಮ ಮೇಲೆ ಆಗಲೇಬೇಕು ಅಂತ ಹೇಳುವಂತಹದ್ದು ಬೃಹಸ್ಪತಿ ಗ್ರಹನಿಗೆ. ಈ ಗುರುಗ್ರಹ ಬೃಹಸ್ಪತಿ ಕರೆಸಿಕೊಳ್ಳುವಂತಹ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈ 18ನೇ ತಾರೀಕು, 18ನೇ ತಾರೀಕು ಸಂಚಾರವನ್ನು ಮಾಡ್ತಾ ಡಿಸೆಂಬರ್ 5ರವರೆಗೆ ಇರ್ತಾನೆ. ಅದು ಸಂಚಾರ ಮಾಡುವಂತಹದ್ದು ಕರ್ಕಾಟಕ ರಾಶಿಗೆ ತನ್ನ ಉಚ್ಚ ಕ್ಷೇತ್ರ. ಆ ಉಚ್ಚ ಕ್ಷೇತ್ರವಾಗಿರುವುದರಿಂದ ಈ ಗ್ರಹದ ಒಂದು ಸಂಚಾರದ ಬಲದಿಂದಾಗಿ ಈ 12 ರಾಶಿಗಳ ಫಲಾಫಲಗಳನ್ನು ನಾವು ತಿಳ್ಕೊಳ್ಬೇಕು. ಕಾರಣ, ನಮ್ಮ ಜಾತಕದಿಂದ ಒಂದಿಷ್ಟು ಫಲಗಳು ಸೂಚಿತವಾದರೂ ಗೋಚಾರದ ಫಲ ಮತ್ತು ಗ್ರಹರ ಒಂದು ವ್ಯತ್ಯಾಸ ಆಗುವುದರಿಂದಾಗಿ ನಮ್ಮ ನಮ್ಮ ಜೀವನದಲ್ಲಿ ಆಗುವಂತಹ ಫಲಾಫಲಗಳ ವ್ಯತ್ಯಾಸಗಳನ್ನು ನಾವು ತಿಳಿದುಕೊಂಡ್ವಿ ಅಂತಾದರೆ, ಏನಾದರೂ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳಿಗೆ ಪರಿಹಾರಗಳನ್ನೂ ಕೂಡ ನಾವು ಕಂಡುಕೊಳ್ಳಬಹುದು. ಸುಲಭವಾದ ಪರಿಹಾರಗಳ ಜೊತೆಗೆ ಈ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡಿ ಪುನಃ ಮಿಥುನಕ್ಕೆ ಬರುವಾಗ ಅಥವಾ ಸಂಚಾರ ಮಾಡುವಾಗ ವಕ್ರಗತಿಯನ್ನು ಪಡೆದಾಗ ಯಾವ ಥರದ ಫಲಾಫಲಗಳು ಬರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡೋಣ. ಇನ್ನು ಮಿಥುನ ರಾಶಿ, ಮಿಥುನ ರಾಶಿಗಾಗುವಾಗ ಈ ಗುರುಬಲ ಇತ್ತು. ಲಗ್ನದಲ್ಲಿದ್ದಂತಹ ಗುರುವೇ ಎರಡನೇ ಮನೆಗೆ ಹೋಗಿದ್ದಾನೆ. ಇನ್ನೂ ಒಳ್ಳೆಯ ಅನುಕೂಲಗಳಾಗುತ್ತೆ. ಈ ದೀಪಾವಳಿಯ ಸಂದರ್ಭದಲ್ಲೇ ಗುರು ಬದಲಾವಣೆ ಆಗುವುದರಿಂದ ನಮಗೆ ಹೆಚ್ಚಿನ ಅನುಕೂಲಗಳು ಕೂಡ ಮಿಥುನ ರಾಶಿಯವರು ಪಡೆಯಬಹುದಾಗಿದೆ. ಅದರಲ್ಲಿ ಗುರು ಈ ಸಪ್ತಮಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರೋದ್ರಿಂದ ಕೆಲಸದಲ್ಲಿ ಬರಬಹುದಾದಂತಹ ಅಥವಾ ಬಂದಿರತಕ್ಕಂತಹ ಸಮಸ್ಯೆಗಳೇನಾದರೂ ಇದ್ದರೆ ಅದಕ್ಕೆಲ್ಲ ಒಂದು ಪರಿಹಾರ ಸಿಗುತ್ತೆ. ಚಾಂದ್ರೇ ರತ್ನ ಸುತಸ್ವಧಾರ ವಿಭವ ಅಂತ ಹೇಳುವ ಹಾಗೆ ಸಾಂಪತ್ತಿಕವಾಗಿರತಕ್ಕಂತಹ ಅನುಕೂಲಗಳಾಗುತ್ತೆ. ಕುಟುಂಬದಲ್ಲಿ ಕಲಹಾದಿಗಳೇನಾದರೂ ಇತ್ತು ಅಂತಾದರೆ ಆ ಕಲಹಾದಿಗಳು ಪರಿಹಾರವಾಗುತ್ತೆ. ವೈರತ್ವ ಇತ್ತು ಅಂತಾದರೆ, ಗಂಡ ಹೆಂಡತಿಯರ ಮಧ್ಯದಲ್ಲಿ ವೈರತ್ವ ಏನಾದರೂ ಇತ್ತು ಅಥವಾ ಡಿವೋರ್ಸ್ ಆಗಬೇಕು, ನನಗೆ ಇವನು ಬೇಡ, ನನಗೆ ಇವಳು ಬೇಡ ಅನ್ನುವಂತಹ ಮನಸ್ಥಿತಿ ಏನಾದರೂ ಮಿಥುನ ರಾಶಿಯವರಿಗೆ ಬಂದಿದ್ದರೆ ಅದನ್ನು ಪರಿಹಾರ ಮಾಡಿಕೊಳ್ಳಬಹುದು. ಆಮೇಲೆ ವಿಶೇಷವಾಗಿ ನಿಮ್ಮ ಮೂಲ ಸ್ಥಾನದಲ್ಲಿರ್ತಕ್ಕಂತಹ ದೇವನ ಆರಾಧನೆ ಅಂದರೆ ಮಹಾವಿಷ್ಣುವಿನ ಆರಾಧನೆಯಲ್ಲಿ ಹೆಚ್ಚಿನ ಆಸಕ್ತಿ ತೋರುವಂಥದ್ದು, ಅದರಿಂದಾಗಿ ದಂಪತಿಗಳಿಗೆ ಇನ್ನೊಂದಿಷ್ಟು ಅನುಕೂಲ ಆಗುವಂಥದ್ದು. ಇನ್ನೂ ನಾವು ಸ್ಪಷ್ಟವಾಗಿ ಹೇಳುವುದಾದರೆ, ಮಿಥುನ ರಾಶಿಯವರು ಸ್ತ್ರೀಯರಾಗಿದ್ದರೆ ಅವರ ಗಂಡನಿಗೆ ನಿಮ್ಮ ಜಾತಕದ ಪ್ರಕಾರ ಅನುಕೂಲವಾಗುತ್ತೆ. ಪುರುಷರಾಗಿದ್ದರೆ ಸ್ತ್ರೀಯರಿಗೆ, ನಿಮ್ಮ ಹೆಂಡತಿಗೆ ತುಂಬ ಅನುಕೂಲವಾಗುತ್ತೆ. ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತಿದ್ದರೆ ನಿಮ್ಮ ನಿಮ್ಮ ಮನೆಯವರ ಹೆಸರಿನಲ್ಲಿ ಮಾಡಿಕೊಳ್ತಾ ಬನ್ನಿ, ಒಳ್ಳೆಯ ಸಂಪತ್ತನ್ನು ನೀವು ಪಡೆದುಕೊಳ್ಳಬಹುದಾಗಿದೆ. ಅಷ್ಟೇ ಅಲ್ಲದೆ ಕೆಲಸದಲ್ಲಿ ಪ್ರಮೋಷನ್ ಸಿಗುವಂಥದ್ದಾಗಲಿ ಅಥವಾ ಕೆಲಸ ಇಲ್ಲದವರಿಗೆ ಕೆಲಸ ಸಿಗುವಂಥದ್ದಾಗಲಿ, ಆದರೆ ಅದಕ್ಕೆ ತಕ್ಕ ಕೆಲವು ಪರಿಹಾರಗಳು ಬೇಕಾಗುತ್ತೆ. ಕಾರಣ, ಕರ್ಮಸ್ಥಾನದಲ್ಲಿ ಶನಿಯ ಒಂದು ಯೋಗ ಇರುವುದರಿಂದ ನಮಗೆ ಒಂದು ಸ್ವಲ್ಪ ಅದಕ್ಕೆ ತಕ್ಕ ಹಾಗೆ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು. ಅದಕ್ಕೆ ಪ್ರಧಾನವಾಗಿ ಒಂದು ಮನೆ ಕಟ್ಟಬೇಕು ಅನ್ನುವಂಥವರು ಭೂವರಾಹನ ಆರಾಧನೆ, ಕೆಲಸದಲ್ಲಿ ತೊಂದರೆ ಇರುವವರು ಸುಂದರಕಾಂಡ ಪಾರಾಯಣ, ರಾಮಾಯಣದ ಪಾರಾಯಣ ಆಗಬಹುದು, ಸುಂದರಕಾಂಡದ ಪಾರಾಯಣ ಆಗಬಹುದು, ಅಥವಾ ಹನುಮಂತನ ದೇವಸ್ಥಾನಕ್ಕೆ ಪ್ರತಿನಿತ್ಯ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಶ್ರೀ ಆಂಜನೇಯಾಯ ನಮಃ ಅನ್ನುವ ಮಂತ್ರವನ್ನು ಹೇಳುತ್ತಾ 12 ಪ್ರದಕ್ಷಿಣ ನಮಸ್ಕಾರಗಳನ್ನು ಹಾಕುವುದರಿಂದಲೂ ಕೂಡ ಮಿಥುನ ರಾಶಿಯವರು ತುಂಬ ಅನುಕೂಲಗಳನ್ನು ಪಡೆದುಕೊಳ್ಳಬಹುದಾಗಿದೆ.